ನಮಸ್ಕಾರ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೋನಕುಂಟ್ಲು ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಆಶ್ರಮದಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ 30ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಯಾಜ್ಞವಲ್ಕ ಕಣ್ವ ದರ್ಶನ ಪುಸ್ತಕವನ್ನು ಲೇಖಕರಾದ ಸತ್ಯನಾರಾಯಣ ಮುಜುಮದಾರ್ರವರು, ಪುಸ್ತಕದ ಪ್ರಾಯೋಜಕರಾದ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಟ್ರಸ್ಟ್ ಶ್ರೀ ಕ್ಷೇತ್ರ ಕೋನಕುಂಟ್ಲು ಅಧ್ಯಕ್ಷರಾದ ಹಿರಣ್ಣಳ್ಳಿ ನಾಗರಾಜ್ರವರು, AKBMS ಅಧ್ಯಕ್ಷರು ಎಸ್ ರಘುನಾಥ್ರವರು, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಆಸರಗೋಡು ಜಯಸಿಂಹರವರು ಸೇರಿದಂತೆ ಇತರ ಗಣ್ಯರು ಯಾಜ್ಞವಲ್ಕ ಕಣ್ವದರ್ಶನ ಪುಸ್ತಕ ಬಿಡುಗಡೆ ಮಾಡಿದರು. ಪುಸ್ತಕದ ಲೇಖಕರಾದ ಸತ್ಯನಾರಾಯಣ ಮುಜುಮದಾರ್ರವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಪರಿಚಯ ಮತ್ತು ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಸಂಶೋಧನಾ ಬಗ್ಗೆ ತಿಳಿಸಿಕೊಟ್ಟರು.
ನಾನು ಸತ್ಯನಾರಾಯಣ ಮುಜುಮ್ದಾರ್ ಅಂತ, ರಾಯಚೂರು ಜಿಲ್ಲೆಯ ಗುಡುಗುಂಟೆ ಗ್ರಾಮದವನು. ನಾನು ಗುಡುಗುಂಟೆ ಗ್ರಾಮದಲ್ಲಿ SLC ಮುಗಿದ ನಂತರ ಇಳಕಲ್ಲಲ್ಲಿ ಗ್ರ್ಯಾಜುಯೇಷನ್ ಮುಗಿಸಿ, ಗುಲ್ಬರ್ಗದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸಿ ಬ್ಯಾಂಕ್ ಜಾಯ್ನ್ ಆದೆ. ಬ್ಯಾಂಕ್ ಜಾಯ್ನ್ ಆದಮೇಲೆ CAB exam ಮುಗಿಸ್ಕೊಂಡು ಆಮೇಲೆ ಆಫೀಸರಾಗಿ, ಮ್ಯಾನೇಜರಾಗಿ, ಸೀನಿಯರ್ ಮ್ಯಾನೇಜರಾಗಿ ರಿಟೈರ್ ಆದೆ. ರಿಟೈರ್ ಆದಮೇಲೆ ನನಗೆ ಯೋಗೀಶ್ವರ ಯಾಜ್ಞವಲ್ಕ್ಯರ ಬಗ್ಗೆ ರಿಸರ್ಚ್ ಮಾಡಬೇಕು ಅಂತಕ್ಕಂಥ ಒಂದು ಪ್ರೇರಣೆ ಆಯ್ತು. ಹೀಗಾಗಿ ಭಾರತದ ಯಾವ್ಯಾವ ಮೂಲೆಯಲ್ಲಿ ಯಾಜ್ಞವಲ್ಕ್ಯರ ಜಾಗಗಳವ, ಯಾವ್ಯಾವ ಮೂಲೆಯಲ್ಲಿ ಕಣ್ವ ಋಷಿಗಳ ಸ್ಥಳಗಳವ, ಅದನ್ನೆಲ್ಲ ಅಧ್ಯಯನ ಮಾಡ್ಬೇಕಂತ ತಿಳ್ಕೊಂಡು ಯಾಜ್ಞವಲ್ಕ್ಯರ ಸಂಬಂಧಪಟ್ಟಿರ್ತಕ್ಕಂಥ, ಕಣ್ವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಂಥಗಳನ್ನು, ಪುರಾಣಗಳನ್ನು ಓದಿಕೊಂಡು ಆಮೇಲೆ ಬೇರೆ ಬೇರೆ ಜಾಗಗಳನ್ನೆಲ್ಲ ಇದನ್ನು ಮಾಡ್ಕೊಂಡು ದರ್ಶನ ಮಾಡಿಕೊಂಡು ನಾನೇನಪ್ಪ ಅಂದ್ರೆ ಯಾಜ್ಞವಲ್ಕ್ಯರ ಕಣ್ವರ ಗ್ರಂಥಗಳನ್ನು ಓದಲಿಕ್ಕೆ ಪ್ರಯತ್ನ ಮಾಡಿದೆ. ಸುಮಾರು ಗ್ರಂಥಗಳನ್ನೆಲ್ಲ ನಾವು ಓದೀನಿ. ಆಮೇಲೆ ಕೆಲವೊಂದು ಹಿಂದಿನ ಕಾಲದ ಆಚಾರ್ಯರ ಆಮೇಲೆ ಪುರೋಹಿತರ ವಿಷಯಗಳನ್ನು ಕೂಡ ಕೇಳಿಕೊಂಡು ಯಾಜ್ಞವಲ್ಕ್ಯರ ಜಾಗಗಳನ್ನೆಲ್ಲ ಹುಡುಕಿದೆ. ಅವರ ಜಾಗಗಳು ಸಿಕ್ಕಿರ್ತಕ್ಕಂಥ ಸ್ಥಳಗಳಂದರೆ ಒಂದು ಗುಜರಾತ್ನಲ್ಲಿ ವಡ್ನಗರ, ಆಮೇಲೆ ಭಾನುಖೇತರ, ಕಾಯಾವರೋಹಣ, ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ದೊಡ್ಡಮಳೂರು, ಆಮೇಲೆ ಕೆರೆಕೆತ್ತಿಗನೂರು, ಆಮೇಲೆ ಉತ್ತರ ಪ್ರದೇಶದಲ್ಲಿ 6 ಕಡೆ ಜಾಗಗಳು ಸಿಗ್ತವೆ. ಒಂದು ಕಟ್ರಿ ಜಲೇಶ್ವರ ಅಲಿಪುರ ಒಂದು, ಆಮೇಲೆ ಪ್ರಯಾಗರಾಜದಲ್ಲಿ 2, ಆಮೇಲೆ ವಾರಣಾಸಿಯಲ್ಲಿ 2, ಆಮೇಲೆ ಹೇತಿಂಪುರದಲ್ಲಿ 1, ಆಮೇಲೆ ಬಿಹಾರ ರಾಜ್ಯದ ಜಗವನದಲ್ಲಿ 1, ಜಗದೀಶಪುರದಲ್ಲಿ 1, ರಜೌಲಿ ತಾಲೂಕಿನ ಸರಮಸಪುರದಲ್ಲಿ 1, ಈ ರೀತಿ ಯಾಜ್ಞವಲ್ಕ್ಯರ ಜಾಗಗಳೆಲ್ಲ ಸಿಗ್ತಾವೆ ನಮಗೆ. ಅದೇ ರೀತಿ ಜನಕಪುರದಲ್ಲಿಯೂ ಕೂಡ ಯಾಜ್ಞವಲ್ಕ್ಯರ ತಪೋಭೂಮಿ ಅದ. ನಾವೇನಂದರೆ ಜನಕಪುರದಲ್ಲಿ, ಆಮೇಲೆ ಜಗವನದಲ್ಲಿ, ಆಮೇಲೆ ರಜೌಲಿಯಲ್ಲಿ 3 ಕಡೆ ಯಾಜ್ಞವಲ್ಕ್ಯರ ಮತ್ತು ಸೂರ್ಯನಾರಾಯಣ ಪ್ರತಿಮೆಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಮಾಡಿ ಏನಪ್ಪ ಅಂದ್ರೆ ಆ ಕ್ಷೇತ್ರಗಳು ಈಗ ಏನಪ್ಪ ಅಂದ್ರೆ ಗೌರ್ಮೆಂಟ್ ಕಡೆಯಿಂದ ಟೂರಿಸ್ಟ್ ಪ್ಲೇಸಸ್ ಅಂತ ತಿಳ್ಕೊಂಡು ಡಿಕ್ಲೇರ್ ಆಗ್ಯಾವ. ಆ ದೇಶದ ಕಂಡಾಕೋಟ ಬೆಟ್ಟದು, ಕಂಡಾಕೋಟ ಬೆಟ್ಟದಲ್ಲಿ ಕಣ್ವ ಮಹರ್ಷಿಗಳ ಒಂದು ಪ್ರತಿಮೆಯನ್ನು ಕೂಡ ಸ್ಥಾಪನೆ ಮಾಡೀವಿ. ಹೀಗಾಗಿ ಏನಪ್ಪ ಅಂದ್ರೆ ಭಾರತದಲ್ಲಿರ್ತಕ್ಕಂಥ ಯಾವ್ಯಾವ ರಾಜ್ಯಗಳಲ್ಲಿ ಕಣ್ವ ಋಷಿಗಳ ಆಮೇಲೆ ಯಾಜ್ಞವಲ್ಕ್ಯರ ತಪೋಭೂಮಿಗಳವ, ಅವೆಲ್ಲ ತಪೋಭೂಮಿಗಳನ್ನು ನೋಡ್ಕೊಂಬಂದೆ ನಾನು. ಈವನ್ ತಮಿಳ್ನಾಡಲ್ಲೂ ಕೂಡ ಯಾಜ್ಞವಲ್ಕ್ಯರ ತಪೋಭೂಮಿಗಳವ, ಆಮೇಲೆ ಕೇರಳದಲ್ಲೂ ಕೂಡ ಕಣ್ವ ಋಷಿಗಳ ತಪೋಭೂಮಿಗಳವ. ಹೀಗಾಗಿ ಏನಂದರೆ ಆ ಋಷಿ ಪರಂಪರೆ ಐತಲ್ಲ, ಋಷಿ ಪರಂಪರೆಯ ಪರಿಚಯನ ಜನರಿಗೆ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಗ್ರಂಥ ಸ್ಥಳಗಳನ್ನೆಲ್ಲ ಇದನ್ನು ಮಾಡಿದೆ. ಅದ್ರ ಜೊತೆಗೆ ಏನಂದರೆ ನಾವು ಯಾಜ್ಞವಲ್ಕ್ಯರಂದ್ರೆ ಕೇವಲ ಅಧ್ಯಾತ್ಮ ಧರ್ಮಕ್ಕೆ ಸಂಬಂಧಪಟ್ಟದ್ದು ಅಷ್ಟೇ ಹೇಳ್ಯಾರ, ಉಳ್ದದ್ದು ಹೇಳಿಲ್ಲ ಅಂತ ತಿಳ್ಕೊಂಡ್ವಿ. ಹಾಗಿಲ್ಲ ಅದು. ಯಾಜ್ಞವಲ್ಕ್ಯರು ಏನಪ್ಪ ಅಂದ್ರೆ ಏನಂತೀರಿ ನೀವು, ಅಲ್ಜಿಬ್ರಾದ ಬಗ್ಗೆಯೂ ಹೇಳಿದ್ದಾರೆ, ಖಗೋಳಶಾಸ್ತ್ರ ಬಗ್ಗೆ ಹೇಳ್ಯಾರ, ಅದಾದಮೇಲೆ ಕಾಸ್ಮಾಲಜಿ ಬಗ್ಗೆ ಕೂಡ ಹೇಳಿದ್ದಾರೆ, ಆಮೇಲೆ ಜ್ಯೋತಿಷ್ಶಾಸ್ತ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಇವೆಲ್ಲ ಉಲ್ಲೇಖಗಳು ನಮಗೆ ಯಾಜ್ಞವಲ್ಕ್ಯರು ಬರೆದಿರ್ತಕ್ಕಂಥ ಶತಪಥ ಬ್ರಾಹ್ಮಣದಲ್ಲಿ ನಮಗೆ ದೊರಕುತ್ತವೆ. ಈ ಎಲ್ಲ ವಿಷಯಗಳನ್ನು ಸೇರಿಕೊಂಡು ನಾವೇನೆಂದರೆ ಇವತ್ತೊಂದು ಗ್ರಂಥ ಮಾಡಿದ್ವಿ. ಆ ಗ್ರಂಥಕ್ಕೆ ಯಾಜ್ಞವಲ್ಕ್ಯ ಕಣ್ವ ಪ್ರತಿಷ್ಠಾ, ಯಾಜ್ಞವಲ್ಕ್ಯ ಕಣ್ವ ದರ್ಶನ ಅಂತ ಒಂದು 71 ಲೇಖನಗಳುಳ್ಳ ಒಂದು 200 ಪೇಜಿನ ಒಂದು ಪುಸ್ತಕಗಳನ್ನು ಇವತ್ತು ನಾವು ಬಿಡುಗಡೆ ಮಾಡೀವಿ. ಎಲ್ಲ ಸಮಾಜದ ಎಲ್ಲ ಜನರು ಆ ಗ್ರಂಥಗಳನ್ನು ಓದಿಕೊಂಡು ಆ ಜಾಗಗಳನ್ನು, ಆ ಸ್ಥಳಗಳನ್ನು ದರ್ಶನ ಮಾಡ್ಕೊಂಬರ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ವಿನಂತಿ.
ಇದುವರೆಗೂ ನಮ್ಮ ಒಂದು ಸುದ್ದಿವಾಹಿನಿ ಜೊತೆ ಸಂದರ್ಶನ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹಾಂ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.